ಇವತ್ತಿನ ವಿಷಯ ಆಧುನಿಕ ತಂತ್ರಜ್ಞಾನ ಮತ್ತು ಅಂತರ್ಜಾಲದ ಸದ್ಬಳಕೆ. ಇಂದಿನ ಮಕ್ಕಳು ಮೊಬೈಲ್ ಹಿಂದೆ ಬಿದ್ದಿರುವುದು ಎಲ್ಲರ ಮನೆಯ ಕಥೆಯಾಗಿದೆ. ಇದರ ಬಗ್ಗೆ ಹಿರಿಯರು ಮತ್ತು ತಂದೆ ತಾಯಿಯರು ಜಾಗೃತಿ ವಹಿಸದಿರಲು ಏನಾಗುತ್ತದೆ ನೀವೇ ನೋಡಿ. ಸಾರಾ ಬುದ್ಧಿವಂತ ಹುಡುಗಿ. ಕಲಿಕೆ, ನೃತ್ಯ ಮತ್ತು ಆಟದಲ್ಲಿ ಎಲ್ಲದರಲ್ಲೂ ಎತ್ತಿದ ಕೈ. ಆದರೆ ಮೊಬೈಲ್ ಇವಳನ್ನು ಏನು ಮಾಡಿತು ನೀವೇ ನೋಡಿ ಬನ್ನಿ.
ಅಮ್ಮ, ಅಪ್ಪ, ನಾನು ಪರೀಕ್ಷೆಯಲ್ಲಿ ಫಸ್ಟ್ ಬಂದೆ.
ಹಾ ಮಗಳೇ, ನನಗೆ ತುಂಬಾ ಖುಷಿ ಆಯಿತು. ಏನ್ ಬೇಕು ಹೇಳು?
ಐಸ್ ಕ್ರೀಮ್ ಬೇಡ.
ಚಾಕ್ಲೇಟ್?
ಬೇಡ. ನನಗೆ
ಮೊಬೈಲ್ ಬೇಕು.
ಮೊಬೈಲ್ ನನಗೆ ಬೇಕು ಮೊಬೈಲ್, ನನಗೆ ಬೇಕು.
ಮೊಬೈಲ್ ಬೇಡ. ಆಯ್ತು, ಕೊಡಿಸ್ತೀನಿ.
ಅಪ್ಪ, ನೀನು ಮೊಬೈಲ್ ತಂದೆ?
ಹಾ.
ವಾವ್, thank you ಅಪ್ಪ. ಸ್ಟೈಲು ಸ್ಟೈಲು ಸ್ಟೈಲು, ಮೊಬೈಲ್ ಅಂದ್ರೆ ಸ್ಟೈಲು. ಐಲು ಐಲು ಐಲು, ಮೊಬೈಲೇ ಅಂದ್ರೆ ಐಲು. ಕೈಯಲ್ಲಿದ್ರೆ ಸ್ಟೈಲು, ಕೈಯಲ್ಲೇ ಇದ್ರೆ ಸ್ಟೈಲು.
ಇದು ನಾನು ಇನ್ಸ್ಟಾಗ್ರಾಮ್ನಲ್ಲಿ ಹಾಕ್ತೀನಿ. ಅಯ್ಯೋ, ಯಾರೋ ನಂಗೆ ಮೆಸೇಜ್ ಕಳಿಸಿದ್ದಾರೆ. ಓ, ನಾನು ಭಾಳ ಚೆನ್ನಾಗಿದ್ದೀನಿ. ನಾನು ಒಂದು ಫೋಟೋ ಕಳಿಸ್ತೀನಿ. ಹಾಂ, ಕಳಿಸ್ತೀನಿ.
ಅಪ್ಪ, ಅಮ್ಮ, ನೀವು ಯಾವಾಗ ನೋಡಿದ್ರು ಫೋನೇ ಆಡ್ತಾ ಇರ್ತಾರೆ. ಹೋಗು, ಓದ್ಕೋ.
ಅಮ್ಮ ಹೇಳಿದ್ ಕೇಳಿಸಿಲ್ವಾ? ಹೋಗು, ಓದ್ಕೋ.
ಆಯ್ತಪ್ಪ.
ಆ ಅಪರಿಚಿತ ವ್ಯಕ್ತಿಗೆ ಸಾರಾ ಫೋಟೋ ಕಳಿಸಿದ್ಲಲ್ವಾ? ಆ ಅಪರಿಚಿತ ವ್ಯಕ್ತಿ ಅವಳಿಗೆ ಹೇಗೆ ಬ್ಲ್ಯಾಕ್ಮೇಲ್ ಮಾಡ್ತಾನೆ ನೋಡಿ.
ಈ ಹುಡುಗಿ ಫೋಟೋ ಎಲ್ಲ ನನ್ನ ಕಡೆನೇ ಇದೆ. ಆಕಿ ಒಂದು ಸರಿ ಪಾಠ ಕಲಿಸೋಣ. ಹಲೋ.
ಹಲೋ, ಯಾರು ಮಾತಾಡ್ತಾ ಇದ್ದೀರಿ?
ನಿಮ್ಮ ಫೋಟೋ ಎಲ್ಲ ನನ್ನ ಕಡೆ ಇದೆ. ನಿಮ್ಮ ಅಮ್ಮಂದಿರಿಗೆ ಹೇಳಿ.
ಬೇಡ ಬೇಡ.
ಈಗಲೇ ನನಗೆ 10,000 ರೂಪಾಯಿ ತಂದು ಕೊಡು.
ಅಯ್ಯಯ್ಯೋ, ಅಷ್ಟು ದುಡ್ಡು ಹೇಗೆ ತಂದು ಕೊಡ್ಲಿ ನಾನು?
ನನಗೆ ಗೊತ್ತಿಲ್ಲ, ನೀನು ತಂದು ಕೊಡು.
ಆಯ್ತು.
ಅಯ್ಯೋ, ನಾನೀಗ ಏನು ಮಾಡಲಿ? ಅಪ್ಪ ಅಮ್ಮನಿಗೆ ನಾನು ಹೇಳಿದ್ರೆ ನಂಗೆ ಅವ್ರು ಬಿಡಲ್ಲ, ಸುಮ್ಮನೆ ಬಿಡಲ್ಲ. ಅಯ್ಯೋ, ನಾನೀಗ ಮೊಬೈಲ್ ಸುಮ್ಮನೆ ತಗೊಂಡೆ. ಒಂದು ಕೆಲಸ ಮಾಡ್ತೀನಿ, ಸುಮ್ಮನೆ ಅಪ್ಪ ಅಮ್ಮನಿಗೆ ಹೋಗಿ ಹೇಳ್ಬಿಡ್ತೀನಿ. ಅಪ್ಪ ಅಮ್ಮಗೆ ಹೇಳ್ಬಿಟ್ರೆ, ಅಪ್ಪ ಅಮ್ಮ ನಂಗೆ ಬೈದ್ರೆ, ಈಗ ಹೇಳೇ ಬಿಡ್ತೀನಿ. ಅಪ್ಪ ಅಮ್ಮನ ಹತ್ರ ಯಾವ ಮಾತನ್ನು ಮುಚ್ಚಬಾರ್ದು.
ಅಪ್ಪ, ಅಮ್ಮ,
ಅಪ್ಪ ಅಮ್ಮ, ನೀವು ನನಗೆ ಮೊಬೈಲ್ ಕೊಡಿಸಿದ್ರಲ್ಲ, ನಾನು ಒಂದು ರೀಲ್ಸ್ ಮಾಡಿ ಇನ್ಸ್ಟಾಗ್ರಾಮ್ನಾಗ ಹಾಕಿದ್ದೆ. ಅವನು ಒಬ್ಬನು ವ್ಯಕ್ತಿ ಇದ್ದಾನೆ, ಅವನು ನನಗೆ ಫೋನ್ ಹಚ್ಚಿ ಬ್ಲ್ಯಾಕ್ ಮೇಲ್ ಮಾಡತ್ತಾನೆ. ಅವನು ಅನ್ನತ್ತಾನೆ, ನನಗೆ ಈಗಿಂದೀಗೆ 10,000 ರೂಪಾಯಿ ತಂದುಕೊಡು, ಇಲ್ಲಾದರೂ ಇದೆಲ್ಲ ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನಂತ ಅನ್ನತ್ತಾನೆ ಅಪ್ಪ.
ನಾ ಅವಾಗ್ಲೇ ಹೇಳ್ದೆ ಫೋನ್ ಬೇಡ ಬೇಡ ಅಂತ. ದೇವ್ರೇ, ಏನ್ ಮಾಡೋದು? ಅಯ್ಯೋ, ನಾ ಬಡ್ಕೊಂಡೆ ಮೊಬೈಲ್ ಬೇಡ ಬೇಡ ಅಂತ. ಈಗ ಅಭ್ಯಾಸದಲ್ಲೂ ಹಿಂದ್ ಬಿದ್ದಿದ್ದಾಳೆ. ಮಾರ್ಕ್ಸ್ ನೋಡಿದ್ರೆ ಮಾರ್ಕ್ಸ್ ತಗೋತಿಲ್ಲ.
ಹೊಡಿಬೇಡ, ಹೊಡಿಬೇಡ ಅವನಿಗೆ. ಆಗಿದಾಯ್ತು ಈಗ. ಆ ಹುಡುಗನ ನಂಬರ್ ಕೊಡು, ಅವನಿಗೆ ಕಂಪ್ಲೇಂಟ್ ಕೊಡು ಆ ಪೊಲೀಸರ ಮೇಲೆ. ಮಾಡ್ಲಿಕ್ಕೆ ಹೋಗ್ಬೇಡ.
ತಂತ್ರಜ್ಞಾನ ಮತ್ತು ಅಂತರ್ಜಾಲದ ಬಳಕೆಯನ್ನು ಅರಿತು ಮಾಡಿ ಜಾಗರೂಕರಾಗಿ. ಮುಂದೆ ಆಗುವ ಅನಾಹುತಗಳಿಂದ ಪಾರಾಗಿರಿ.
ಧನ್ಯವಾದಗಳು.
ಶನಿವಾರ. ಇವತ್ತಿನ ವಿಷಯ ಯಾವುದಂದ್ರೆ ಆಧುನಿಕ ತಂತ್ರಜ್ಞಾನ ಮತ್ತು ಅಂತರ್ಜಾಲದ ಬಳಕೆ. ಈ ಬಳಕೆ ನಮಗೆ ಕೆಲವೊಂದ್ಸಲ ಉಪಯೋಗಕಾರಿಯಾಗಿರ್ತದೆ ಮತ್ತು ಕೆಲವೊಂದ್ಸಲ ಅದನ್ನು ನಾವು ತುಂಬ ಅತಿಯಾಗಿ ಬಳಸಿದಾಗ ಹಾನಿ ಕೂಡ ಉಂಟು ಮಾಡ್ತದೆ. ಅದನ್ನು ತಿಳ್ಕೊಳ್ಳೋ ಸಲುವಾಗಿ ನಾವು ಈ ಆಟದ ಮೂಲಕ, ಈ ಚಟುವಟಿಕೆ ಮೂಲಕ ಅದರ ಹಾನಿ ಮತ್ತು ಉಪಯೋಗಗಳನ್ನು ತಿಳ್ಕೊಬೋದು. ಈಗಿದು ಕೆರೆ ಮತ್ತು ದಂಡೆ ಅಂತೇಳಿ ಆಟ. ಇದರಲ್ಲಿ ನಾನು ಯಾವ ಪಾಯಿಂಟ್ಸ್ಗಳನ್ನು ಹೇಳ್ತೇನಲ್ಲ, ಅದನ್ನು ಸರಿಯಾಗಿ ಆಲಿಸ್ರಿ. ಅದು ನಮಗೆ ಉಪಯೋಗಕಾರಿ ಅನಿಸ್ತಾ ಇದ್ರೆ ನೀವು ದಂಡೆ ಮೇಲೇನೆ ನಿಲ್ಬೇಕು. ಮತ್ತೆ ನಾನು ಹೇಳುವಂಥ ಪಾಯಿಂಟ್ ಏನಾದರೂ ಹಾನಿಕಾರಕ ಅನಿಸಿದ್ರೆ, ಅಂದರೆ ಅಂತರ್ಜಾಲದ ಬಳಕೆ ಅಥವಾ ಮಾಧ್ಯಮದ ಬಳಕೆ ಹಾನಿ ಉಂಟು ಮಾಡ್ತಾ ಇದೆ ಅಂದಾಗ ನೀವು ಕೆರೆಗೆ ಜಿಗಿಬೇಕಾಗ್ತದೆ. ಗೊತ್ತಾಯ್ತಾ? ಈಗ ಸ್ಟಾರ್ಟ್ ಮಾಡೋಣಲ್ಲ. ನಾನು ಈ ಪಾಯಿಂಟ್ಗಳನ್ನು ಹೇಳ್ತೇನೆ, ಸರಿಯಾಗಿ ಆಲಿಸ್ರಿ. ಮತ್ತೆ ಅದಕ್ಕೆ ತಕ್ಕಂಗೆ ಅದು ಧನಾತ್ಮಕವಾಗಿದೆನಾ ಋಣಾತ್ಮಕವಾಗಿದೆ ಅಂತ ತಿಳ್ಕೊಂಡು, ಧನಾತ್ಮಕವಾಗಿದ್ದರೆ ನೀವು ದಂಡೆ ಮೇಲೆ ನಿಲ್ಬೇಕು, ಋಣಾತ್ಮಕವಾಗಿದ್ದರೆ ಕೆರೆಗೆ ಹಾರಬೇಕು. ಗೊತ್ತಾಯ್ತಲ್ಲ? ಈಗ ಹೇಳ್ತೇನ, ಕೇಳ್ಕೊಳ್ಳಿ. ಯೂಟ್ಯೂಬ್ನಲ್ಲಿ ಫಿಲ್ಮ್ ನೋಡುವುದು, ಇಂಟರ್ನೆಟ್ನಿಂದ ಶಾಲಾ ಪ್ರಾಜೆಕ್ಟ್ ಮಾಡಲು ಚಿತ್ರಗಳನ್ನು ಸಂಗ್ರಹಿಸುವುದು, ಜಾಹೀರಾತಿನಲ್ಲಿ ಬರುವ ಎಲ್ಲ ಕ್ರೀಮ್ಗಳನ್ನು ವಿಚಾರಿಸದೆ ಬಳಸುವುದು. ಯಾರು ಔಟ್ಸೈಡ್ ಇದ್ದಾರೆ ಅವರೆಲ್ಲ ಗೇಮಿಂದ ಔಟ್, ಹೋಗಿ ಕೂತ್ಕೊಳ್ಳಿ ಸೈಡಿಗೆ. ಗೆರೆಯಿಂದ ಹೊರಗಿದ್ದವರು, ದಂಡೆ ಮೇಲೆ ಇದ್ದವರೆಲ್ಲ ಔಟ್. ಯೂಟ್ಯೂಬ್ನಲ್ಲಿ ಫಿಲ್ಮ್ ನೋಡುವುದು, ಇಂಟರ್ನೆಟ್ನಿಂದ ಶಾಲಾ ಪ್ರಾಜೆಕ್ಟ್ ಮಾಡಲು ಚಿತ್ರಗಳನ್ನು ಸಂಗ್ರಹಿಸುವುದು, ಯೂಟ್ಯೂಬ್ ನೋಡಿ ಶಾಲಾ ವಾರ್ಷಿಕೋತ್ಸವಕ್ಕೆ ನೃತ್ಯ ಅಭ್ಯಾಸ ಮಾಡುವುದು, ಊಟ ಮಾಡುವ ವೇಳೆ ಟಿವಿ ನೋಡುವುದು.
ಯಾವಾಗಲೂ ಫೋನ್ನಲ್ಲಿ ಮಾತನಾಡುವುದು. ಜಾಹೀರಾತಿನಲ್ಲಿ ತೋರಿಸುವ ಎಲ್ಲ ವಸ್ತುಗಳು ಚೆನ್ನಾಗಿರುತ್ತವೆ. ಹಿರಿಯರ ಅನುಮತಿ ಇಲ್ಲದೆ ಸೈಬರ್ ಸೆಂಟರ್ಗೆ ಹೋಗುವುದು. ಸೈಬರ್ ಸೆಂಟರ್ ಅಂದ್ರೆ ಗೊತ್ತಾಯ್ತಲ್ಲ? ಮೊಬೈಲ್ನಲ್ಲಿ ಈ ನ್ಯೂಸ್ ಪೇಪರ್ ಲಭ್ಯವಿರುವಾಗ ಮುದ್ರಿತ ನ್ಯೂಸ್ ಪೇಪರ್ ಓದುವ ಅಗತ್ಯವಿಲ್ಲ. ಊಟ ಮಾಡುವ ವೇಳೆ ಟಿವಿ ನೋಡುವುದು. ಇಂಟರ್ನೆಟ್ನಿಂದ ಶಾಲಾ ಪ್ರಾಜೆಕ್ಟ್ ಮಾಡಲು ಚಿತ್ರಗಳನ್ನು ಸಂಗ್ರಹಿಸುವುದು. ಅನಾಮಧೇಯ ಕರೆಗಳು ಬಂದಾಗ ಪೋಷಕರ ಬಗ್ಗೆ ಮಾಹಿತಿ ನೀಡುವುದು. ಸರಿಯೇನಾ ತಪ್ಪು? ತಪ್ಪು ಅಂದಾಗ ಕೆರೆಗೆ ಹಾಕಬೇಕು. ಯಾವಾಗಲೂ ಫೋನಲ್ಲಿ ಮಾತನಾಡುವುದು, ಊಟ ಮಾಡುವ ವೇಳೆ ಟಿವಿ ನೋಡುವುದು, ಜಾಹೀರಾತಿನಲ್ಲಿ ಬರುವ ಎಲ್ಲ ಕ್ರೀಮುಗಳನ್ನು ಬಳಸುವುದು, ಪ್ರಾಜೆಕ್ಟ್ ಮಾಡಲು ಚಿತ್ರಗಳನ್ನು ಸಂಗ್ರಹಿಸಲು ಇಂಟರ್ನೆಟ್ ಅನ್ನು ಬಳಸುವುದು.
Guess this fruit is strawberry. Strawberry.
L A L, V A V, Sh A sh, Sh A sh, S A S.
Honeybee vomits the partially converted nectar into another process goes on until most of the nectar.
This is number 4, and you write it like this. Down and over and down some more. All straight lines, it's number 4. Down and over and down some more. All straight lines, it's number 4.